ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ರಬಕವಿ ಪ್ರವಾಸಿ ಮಂದಿರದಲ್ಲಿ ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರಮೇಶ್ ಬೊಲ್ಲೊಳ್ಳಿಗಡದ ನೇತೃತ್ವದಲ್ಲಿ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಬಾಗಲಕೋಟೆ ಜಿಲ್ಲಾ ಸಮಿತಿ ವತಿಯಿಂದ ಬನಹಟ್ಟಿ ತಾಲೂಕು ಘಟಕದ ನೇತೃತ್ವದಲ್ಲಿ ಸಂಘಟನೆಯ ಕುರಿತಾಗಿ ವಿದ್ಯಾರ್ಥಿಗಳ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಪ್ರಸ್ತುತ ವಿದ್ಯಮಾನಗಳ ಕುರಿತಾಗಿ ಚರ್ಚಿಸಲಾಯಿತು. ತದನಂತರ ನಮ್ಮ ಭೀಮ ಆರ್ಮಿ ಸಂಘಟನೆ ಮೆಚ್ಚಿ ತೃತೀಯ ಲಿಂಗಿಗಳು ಸಂಘಟನೆಗೆ ಸೇರ್ಪಡೆಗೊಂಡರು. ಅನೇಕ ರಬಕವಿ ಯುವಕರು ಸಹ ಸಂಘಟನೆಗೆ ಸೇರ್ಪಡೆಯಾದರು. ಕಾರ್ಯಕ್ರಮದ ನೇತೃತ್ವ ವಹಿಸಿದ ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷರಾದ ರಮೇಶ್ ಬಲ್ಲೊಳ್ಳಿಗದ ಹಾಗೂ ತಾಲೂಕು ಅಧ್ಯಕ್ಷರಾದ ರಮೇಶ್ ದೊಡ್ಡಮನಿ ಮತ್ತು ವಕೀಲರಾದ ಚಿದಾನಂದ ಜನವಾಡ ಹಾಗೂ ಮಂಜುನಾಥ ಇಂಚಿಗೇರಿ, ಧನುರ್ ಹರ್ಜನ್ ಅಧ್ಯಕ್ಷರು ಆದರ್ಶ ಬಾಗೇವಾಡಿ, ಉಪಾಧ್ಯಕ್ಷರು ವರ್ಮಾ ಕಾಂಬ್ಳೆ ಮತ್ತು ಮಂಗಳಮುಖಿಯರ ಅಧ್ಯಕ್ಷತೆ ವಹಿಸಿದ ರಾಜು ಎರಳಿ ಮಂಗಳಮುಖಿ, ಉಪಾಧ್ಯಕ್ಷರು ರೇಖಾ ವಡ್ಡರ್ ಮಂಗಳಮುಖಿ, ಕಾರ್ಯದರ್ಶಿ ಮೀರಾ ಹಡ್ಡೇಕರ್ ಮಂಗಳಮುಖಿ, ಹಿರಿಯರು ಹಾಗೂ ಯುವಕರು ಮತ್ತು ಇನ್ನೂ ಅನೇಕ ಕಾರ್ಯಕರ್ತರು ಇದೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರವಿ ಕರಿಶೆಟ್ಟಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ Samata public news twenty four into seven. ನಮಸ್ಕಾರ.
ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭೀಮ್ ಆರ್ಮಿ ಸಂಘಟನೆಗೆ ಜಿಂದಾಬಾದ್.
ಜಿಂದಾಬಾದ್ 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 ಜಿಂದಾಬಾದ್.
बोलो डॉक्टर बाबासाहेब आंबेडकरांचा, बोलो डॉक्टर बाबासाहेब आंबेडकरांचा.